ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ತಂದೆ ನಿಜವಾಗ್ಲೂ ಕೂಡ ಬೃಂದ ಮಾತನ್ನ ನಂಬಿ ಭಾರ್ಗವಿಯನ್ನ ಬೃಂದ ಮುಂದೆ ಸೋಲಿಸ್ತಾರ? ಮಗಳು ಬೃಂದಾಳನ್ನ ಒಪ್ಕೋತಾರ ಅಥವಾ ಒದ್ದು ಓಡಿಸ್ತಾರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ವರ್ಸಸ್ ಭಾರ್ಗವಿ ಕತೆ ಶುರುವಾಗಿದೆ. ಇಲ್ಲಿ ಬೃಂದ ಮಾವ JP Patil ಹತ್ರ, ಖಂಡಿತ ಮಾವ ನೀವೇನು ಯೋಚನೆ ಮಾಡಬೇಡಿ, ಅವಳು ನಿಮಗೆ ಚಾಲೆಂಜ್ ಮಾಡಿದಾಳಲ್ವ, ಯಾವುದೇ ಕಾರಣಕ್ಕೂ ನೀವು ಕೋರ್ಟಿಗೆ ಬರದೇ ಇರೋ ಹಾಗೆ ಮಾಡ್ತೀನಿ, ಕೋರ್ಟಿಗೆ ಬರಬಾರ್ದು ಅಂತ. ಖಂಡಿತ ನನ್ನ ಹತ್ರ ಒಂದು ಬ್ರಹ್ಮಾಸ್ತ್ರ ಇದೆ, ಆ ಒಂದು ಬ್ರಹ್ಮಾಸ್ತ್ರನ ಪ್ರಯೋಗ ಮಾಡಿದ್ರೆ ಖಂಡಿತವಾಗ್ಲೂ ಆ ಭಾರ್ಗವಿ ಕೋರ್ಟಿಗೆ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ಏನದು ಬ್ರಹ್ಮಾಸ್ತ್ರ ಅಂತ ಕೇಳಿದಾಗ, ಏನಿಲ್ಲ ಮಾವ, ಅದ ನಿಮಗೆ ಗೊತ್ತಿಲ್ವಾ, ಭಾರ್ಗವಿ ತಂದೆ ಮಾತನ್ನ ಖಂಡಿತವಾಗ್ಲೂ ಕೂಡ ಭಾರ್ಗವಿ ಕೇಳೇ ಕೇಳ್ತಾಳೆ, ಅದೇ ಅವಳ ಬ್ರಹ್ಮಾಸ್ತ್ರ. ಖಂಡಿತವಾಗ್ಲೂ ಅಪ್ಪ ಹೇಳಿದ್ರೆ ಅವಳು ಯಾವುದೇ ಕಾರಣಕ್ಕೂ ಅಪ್ಪನ ವಿರೋಧವಾಗಿ ಹೋಗೋದಿಲ್ಲ, ಅದನ್ನು ನಾನು ನೋಡ್ಕೋತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾಳೆ. ಇದರಿಂದಾಗಿ ನಿಜವಾಗ್ಲೂ JP ಪಾಟೀಲ್ಗೆ ಬೃಂದ ಹೇಳ್ತಿರುವ ಮಾತಿನಲ್ಲಿ ನಂಬಿಕೆ ಕೂಡ ಬರುತ್ತೆ. ಆದರೆ ನಡುವೆ ಇಲ್ಲಿ ಸಂಧ್ಯಾನ ಮನೆ ಕರ್ಕೊಂಡು ಬರಬೇಕು ಅನ್ನೋ ಕಾರಣಕ್ಕೆ ಆತ ಕಡೆ ಜಯಂತ್ ಅವರ ಮಗಳು ವಿಡಿಯೋನ ಇಟ್ಕೊಂಡು ಅಣ್ಣ JP ಪಾಟೀಲೇ ಜಯಂತ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಇದರಿಂದ ಹೆದರದಂಥ ಜಯಂತ್ ಸಂಧ್ಯಾನ ಕರ್ಕೊಂಡು ಹೋಗ್ತೀನಿ ಅಂತ ಬಂದಾಗ ಅಲ್ಲಿ ಭಾರ್ಗವಿ, ನೀವೇನು ಯೋಚನೆ ಮಾಡಬೇಡಿ, ದೊಡ್ಡಪ್ಪನೇ ಮಗಳ ಸ್ಥಾನದಲ್ಲಿ ಇರ್ತಕ್ಕಂಥ ರೀತು ವಿಷಯದಲ್ಲಿ ಈ ರೀತಿ ಆಡ್ತಾರೆ ಅಂದರೆ ಖಂಡಿತ ಯಾವ ಹೆಣ್ಮಕ್ಳುಗಳಿಗೂ ಕೂಡ ಅನ್ಯಾಯ ಆಗೋದಿಲ್ಲ, ನಾನು ಎಲ್ಲವನ್ನ ಕೂಡ ನೋಡ್ಕೋತೀನಿ ಅಂತ ಹೇಳ್ತಾಳೆ. ಇದರ ನಡುವೆ ಜಯಂತ್ ಅಮ್ಮನ ಹತ್ರ ಬಂದು, ನಾನು ಸಂಧ್ಯಾನ ಕರ್ಕೊಂಡು ಬರೋಕ್ಕೆ ಹೋಗಿದೆ, ಯಾಕಂದರೆ ಅಣ್ಣ ಈ ರೀತಿ ನನ್ನ ಮಗಳ ವಿಷಯದಲ್ಲೇ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ದ, ನನ್ನ ಮಗಳು ಆ ವಿಕ್ಕಿನ ಲವ್ ಮಾಡ್ತಿದ್ದಾಳೆ, ಆ ವಿಷಯ ಇಟ್ಕೊಂಡು ನನ್ನನ್ನು ಬೆದರಿಸ್ತಾ ಅಂದಾಗ ಸ್ವಂತ ಅಣ್ಣನೇ ಈ ರೀತಿ ಮಾಡ್ತಿದ್ದಾನೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ಭಾರ್ಗವಿ ಎರಡು ಹೆಣ್ಮಕ್ಳುಗಳಿಗೂ ಕೂಡ ಅನ್ಯಾಯ ಆಗ್ದಾಗೆ ನೋಡ್ಕೋತೀನಿ ಅಂತ ಹೇಳಿದ್ಲು. ಅವಳ ಮೇಲೆ ನನಗೆ ನಂಬಿಕೆ ಇದೆ ಅಂದಾಗ ಖಂಡಿತ ಆ ಹುಡುಗಿನೇ ನಿಮ್ಮ ಅಣ್ಣನ ಸದೆ ಬಡಿಯೋದು, ಖಂಡಿತ ಮೆರೀತಿರ್ತಕ್ಕಂಥ ನಿಮ್ಮ ಅಣ್ಣನ ಖಂಡಿತ ಲಗಾಮು ಹಾಗೆ ಆಗ್ತಾಳೆ, ಖಂಡಿತ ಅವಳು ಗೆದ್ದೇ ಗೆಲ್ತಾಳೆ, ಏನು ಯೋಚನೆ ಮಾಡಬೇಡ, ಎಲ್ಲದಕ್ಕೂ ಕೂಡ ಒಳ್ಳೇದಾಗತ್ತೆ, ನಿಮ್ಮ ಅಣ್ಣನ ಮುಖವಾಡ ಕೂಡ ಕಳ್ಚಿ ಬೀಳುತ್ತೆ ಅಂತ ಹೇಳಿ ಅಮ್ಮನೇ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಇತ್ತ ಕಡೆ ನಿಜವಾಗ್ಲೂ ಕೂಡ ಆ ಭಾರ್ಗವಿ ಅಮ್ಮನ ಹತ್ರ ಮಾತಾಡಬೇಕಿದ್ರೆ ಅತ್ತ ಕಡೆ ಬೃಂದ ಅಮ್ಮಂಗೆ ಕಾಲ್ ಮಾಡ್ತಾಳೆ, ಅಮ್ಮನ ಟ್ರಂಪ್ ಕಾರ್ಡ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳೋಕೆ ನೋಡ್ತಿದ್ದಾಳೆ. ಹಾಗಾಗಿ ಇಲ್ಲಿ ಭಾರ್ಗವಿಗೆ ಕಾಲ್ ಮಾಡಿದ್ದೆ, ಇಲ್ಲಿ ಭಾರ್ಗವಿ ನನ್ನ ಬದುಕನ್ನು ಹಾಳು ಮಾಡಬೇಡ, ಮನೆಗೆ ಮಾರಿ ಊರಿಗೆ ಉಪಕಾರಿ ನೀನು, ನಿನ್ನಿಂದಾಗಿ ನನ್ನ ಜೀವನನೇ ಬರ್ಬಾದಾಗ್ತದೆ ಅಂತ ಹೇಳ್ತಿದ್ದಾಳೆ. ಆ ಕಡೆ ಅಮ್ಮ ನನ್ನ ಸಂಸಾರ ಶುರು ಆಗಿಲ್ಲ, ಇದಕ್ಕೆಲ್ಲ ಕಾರಣ ನಿನ್ನ ಮಗಳು, ನಿನ್ನ ಮಗಳು ಬೇರೆಯವ್ರಿಗೆ ಉಪಕಾರ ಮಾಡೋಕೆ ಹೋಗಿ ನನ್ನ ಬದುಕನ್ನೇ ಸರ್ವನಾಶ ಮಾಡ್ತಿದ್ದಾಳೆ ಅಂತ ಕೂಡ ಹೇಳ್ತಿದ್ದಾರೆ. ಇದರಿಂದ ಈ ಭಾರ್ಗವಿ ಮುಂದೆ ನಿನ್ನ ಆಟ ನಾಟಕ ನಡೆಯೋದಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳಿದ್ರು ಕೂಡ ಈಕೆ ಬೃಂದ ತನ್ನ ನಾಟಕವನ್ನು ನಿಲ್ಲಿಸೋದೇ ಇಲ್ಲ.
ಅಲ್ಲಿ ಅವಳ ಗಂಡಂಗೆ ಭಾರ್ಗವಿದೆ ಯೋಚನೆ ಆಗ್ಬಿಡುತ್ತೆ. ಈ ಕಡೆ ಬೃಂದ ಭಾರ್ಗವಿ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಇಲ್ಲಿ ಭಾರ್ಗವಿ ಅದಕ್ಕೆ ಸೋಲುವುದು ಕೂಡ ಇಲ್ಲ. ಈ ಕಡೆ ಅಮ್ಮ ಮಾತ್ರ ತನ್ನ ಮಗಳನ್ನ ಸಂಸಾರದ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ, ಅಮ್ಮ ನೀನೇನು ಅನ್ಕೋಬೇಡ ಅಮ್ಮ, ಅವಳ ಸಂಸಾರ ಏನೂ ಆಗೋದಿಲ್ಲ, ಅವಳು ಒಳ್ಳೆ ಬುದ್ಧಿ ಕಲ್ತಿದ್ದಿದ್ರೆ ಇಷ್ಟೊತ್ತಿಗೆ ಅವಳ ಸಂಸಾರ ಚೆನ್ನಾಗೇ ಇರ್ತಿತ್ತು, ಆದರೆ ಅವಳು ಕಲ್ತಿರೋ ಕೆಟ್ಟ ಬುದ್ಧಿಯಿಂದಾಗೇ ಇಷ್ಟೆಲ್ಲ ಆಗ್ತಿರೋದು, ಅವಳೇ ಎಲ್ಲವನ್ನ ಕೂಡ ಸರಿಪಡಿಸ್ಕೋಬಹುದು ಅಂತ ಹೇಳ್ತಾರೆ. ಆದರೂ ಕೂಡ ಇಲ್ಲಿ ಅಮ್ಮನ ಮನಸ್ಸು ಕೇಳುವುದಿಲ್ಲ, ಮಗಳು ಬೃಂದಾದೇ ಯೋಚನೆ ಆಗ್ಬಿಟ್ಟಿದೆ. ಅತ್ತ ಕಡೆ ಬೃಂದ ಗಂಡಂಗಂತೂ ಭಾರ್ಗವಿದೆ ಚಿಂತೆ ಆಗಿದೆ. ಹೆಂಡತಿ ಮುಂದೆ ಕೂಡ ಭಾರ್ಗವಿ ಮಾತನ್ನೇ ಹೇಳ್ತಿದ್ರೆ, ಯಾರಾದರೂ ಜಗತ್ತಲ್ಲಿ ಹೆಂಡತಿ ಮುಂದೆ ಅವಳ ತಂಗಿ ಬಗ್ಗೆ ಮಾತಾಡ್ತಿದ್ರಲ್ಲ, ಹಳೆ ಪ್ರೀತಿ ಅದು ಇದು ಅಂತ ಹೇಳ್ತಿರಲ್ಲ, ನೀವೊಬ್ರು ಮನುಷ್ಯರ ಹಾಗೆ ಹೀಗೆ ಅಂತ ಹೇಳಿದಾಗ ನೀನು ನನ್ನ ಹತ್ರ ಮಾತಾಡಬೇಡ, ನನ್ನ ಪ್ರೀತಿಗೆ ಮೋಸ ಮಾಡ್ದವಳು ನೀನು, ನಾನು ಪ್ರೀತಿಸಿದ್ದು ಭಾರ್ಗವಿನ, ಭಾರ್ಗವಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ನನ್ನ ಮನಸ್ಸನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಬೃಂದ ಕೆಂಡಾಮಂಡಲ ಆಗ್ಬಿಡ್ತಾರೆ. ತದನಂತರ ಆ ಕಡೆ ಅರ್ಜುನ್ ಮತ್ತು ಭಾರ್ಗವಿ ನಡುವೆ ಒಂದು ದೊಡ್ಡ ಜಗಳನೇ ನಡ್ದು ಹೋಗ್ತದೆ. Because ಅಲ್ಲಿ ಭಾರ್ಗವಿ ನನ್ನ ಅಪ್ಪ GP Patil ವಿರುದ್ಧ ನಿಂತಿರ್ತಕ್ಕಂಥ bhargavi LLB ಅನ್ನೋ ವಿಷಯ ಅಲ್ಲಿ ಅರ್ಜುನ್ಗೆ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಅರ್ಜುನ್ ಅವಳ ಜೊತೆ ಬ್ರೇಕಪ್ ಮಾಡ್ಕೊಂಡಿದ್ದಾರೆ. ಆದರೆ ಭಾರ್ಗವಿಗೆ ಗೊತ್ತೇ ಇಲ್ಲ GP Patil ಮಗ ಅರ್ಜುನ್ ಅನ್ನೋದು. ಇನ್ನು ಮುಂದೆ ನಾನು ನಿಮಗೆ ಲವ್ ಅದು ಇದು ಅಂತ ತೊಂದರೆ ಕೊಡೋದಿಲ್ಲ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಇಲ್ಲಿ ಭಾರ್ಗವಿಗೆ ತುಂಬಾ ಖುಷಿ ಆಗುತ್ತೆ, ಒಳ್ಳೇದೇ ಆಯಿತು, ಈಗಾದರೂ ಅರ್ಥ ಮಾಡ್ಕೊಂಡ್ರಿ ಅಂತ. ತದನಂತರ ಇಲ್ಲಿ ಅರ್ಜುನ್ ಜೊತೆ ಮಾತಾಡಬೇಕಿದ್ರೆ ಆ GP Patil ಕೆಟ್ಟ ಮನುಷ್ಯ, ತನ್ನ ಸ್ವಾರ್ಥಕ್ಕೆ ಯಾರಿಗ್ ಏನು ಬೇಕಿದ್ರು ಮಾಡ್ತಕ್ಕಂಥ ಮನುಷ್ಯ, ಅವನು ಒಳ್ಳೆಯವನೇ ಅಲ್ಲ, ಅವನೊಬ್ಬ ಸ್ವಾರ್ಥಿ, ಹಾಗೆ ಹೀಗೆ ಮೋಸಗಾರ ಅದು ಇದು ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಆ ಕಡೆಯಿಂದ ಅರ್ಜುನ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ದಯವಿಟ್ಟು JP Patil ಅವ್ರ ಬಗ್ಗೆ ಈ ರೀತಿ ಮಾತಾಡಬೇಡಿ ಅಂತಂದ್ರೆ, ನಾನು ಅವ್ರ ಬಗ್ಗೆ ಮಾತಾಡಿದ್ರೆ ನಿಮ್ಗೇನ್ರಿ ಆಗಬೇಕು ಅಂತ ಹೇಳ್ತಿದ್ದಾರೆ. ನಾನು ಹೇಳ್ತಿರೋದು ಖಂಡಿತ ನಿಜ ಅಂತ ಕೂಡ ತಿಳಿಸ್ತಿದ್ದಾರೆ. ಇದರ ನಡುವೆ ಆತ ಕಡೆ ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆದಂಥ ಅರ್ಜುನ್ ಎಲ್ಲ ಸತ್ಯವನ್ನ ಕೂಡ ಹೇಳ್ಬಿಡ್ತಾರೆ. ಯಾಕಂದ್ರೆ ಅವ್ರು ನನ್ನ ಸೂಪರ್ ಹೀರೋ, ಅವ್ರ ಮಗ ನಾನು ಅರ್ಜುನ್, GP Patil ನನ್ನ ತಂದೆ, ನನ್ನ ತಂದೆ ಬಗ್ಗೆ ಇನ್ನೊಂದು ಸತಿ ಈ ಥರ ಮಾತಾಡಿದ್ರೆ ಖಂಡಿತ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳ್ತಾರೆ. ಬಟ್ ಅಷ್ಟರಲ್ಲಿ already Arjun phone switch off ಆಗಿದೆ. ಆ ಕಡೆ ಭಾರ್ಗವಿ ಕೂಡ ಅರ್ಜುನ್ ಮಾತಾಡಿದ ಏನನ್ನ ಕೂಡ ಕೇಳಿಸ್ಕೊಳ್ಳಿಲ್ಲ. ಅದರ ನಡುವೆ ಇಲ್ಲಿ ತಂಗಿ ಮತ್ತು ಅಣ್ಣ ಬರ್ತಾರೆ, ಏನು ಮಾತಾಡ್ತಿದ್ದೆ ಆ ಲವ್ವರ್ ಜೊತೆನಾ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ತಿದ್ರೆ ಹಾಗೇನೂ ಇಲ್ಲ ಅಂತಾರೆ. ಈ ಕಡೆ ಅಣ್ಣಂಗೆ ಭಾರ್ಗವಿನೇನಾದರೂ ಲವ್ ಮಾಡ್ತಿರ್ಬೋದಾ ತಮ್ಮ ಅಂತ ಅನ್ಸತ್ತೆ. ಹಾಗಾಗಿ ಫೋನ್ ನಂಬರನ್ನು ನೋಡ್ತೀನಿ ಅಂತ ಫೋನ್ ತಗೋತಾರೆ, ಬಟ್ ಸ್ವಿಚ್ ಆಫ್ ಆಗಿರತ್ತೆ. ಈ ಕಡೆ ಅರ್ಜುನ್ ಸತ್ಯ ಹೇಳಿದೆ, ಬಟ್ ಆ ಕಡೆ ಕೇಳಿಸ್ಕೊಳ್ಳೋಕೆ ಚಾನ್ಸೇ ಆಗ್ಲಿಲ್ವಲ್ಲ, ಫೋನ್ ಸ್ವಿಚ್ ಆಫ್ ಆಯ್ತಲ್ಲ ಅಂತ ಅರ್ಜುನ್ ಕೂಡ ಅನ್ಕೋತಿದ್ದಾರೆ. ಆ ಕಡೆ ಶಕ್ತಿ ಪ್ರಸಾದ್ ಮನೆಗೆ ಇಲ್ಲಿ ಜಯಂತ ತಮ್ಮ ಅಂದರೆ JP Patil ಕಡಿಯ ತಮ್ಮ ಹೋಗಿದ್ದಾರೆ. ಅಣ್ಣ ಹೇಳಿದ್ರು ಭಾರ್ಗವಿನ ಮುಗಿಸೋದ್ರಿಂದ ಸ್ವಲ್ಪ ಹಿಂದೆ ಸರಿಬೇಕಂತ, ಅವರೇ ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಮತ್ತೊಂದು ಆಗ್ಬಿಡತ್ತೆ, ಈಗಲೇ ಅದನ್ನು ಮಾಡೋದು ಬೇಡ, ಸುಮ್ಮನೆ ದೂರ ಇರು ಅಂತ ಹೇಳು ಅಂತ ಹೇಳಿದ್ರು. ಅದನ್ನೇ ಹೇಳೋಕೆ ಅಂತ ಬಂದೆ ಅಂತ ಹೇಳಿ ಶಕ್ತಿ ಪ್ರಸಾದ್ಗೆ ಹೇಳ್ತಿದ್ದಾರೆ. ಅದರ ನಡುವೆ ನನ್ನ ವಿಷಯನೂ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿ ಹೇಳ್ತಿದ್ದಾರೆ. ಅತ್ತ ಕಡೆ ವಿಕ್ಕಿ ಹತ್ರ ರೀತು ಹೋಗಿದ್ದೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನಿನ್ನ ಮದುವೆ ನಿಂತಿದ್ದು ಅಂತದಾಗೆ ಆ ಭಾರ್ಗವಿಯಿಂದಾನೇ ಇಷ್ಟೆಲ್ಲ ಆಗಿದ್ದು. ಆ ಸಂಧ್ಯಾನ ಇಟ್ಕೊಂಡು ಎಷ್ಟೆಲ್ಲ ಆಟ ಆಡ್ಬಿಟ್ಲು ನನ್ನ ಜೊತೆ, ನನ್ನ ಮನೆ ಮಾನ ಮರ್ಯಾದೆ ಅಪ್ಪಂದು ಮಿನಿಸ್ಟರ್ಗಿರಿ ಎಲ್ಲ ಕೂಡ ದೂರ ಹೋಗ್ಬಿಡ್ತು. ಅವಳನ್ನು ಮುಗ್ಸೋಕೆ ಅಂತ ಹೋದರೂ ಕೂಡ ಬಚಾವಾಗ್ಬಿಟ್ಲು ಅಂತಿದ್ದಾಗೆ ಏನು ಮಾತಾಡ್ತಿದ್ಯಾ ನೀನು ಅಂತ ರೀತು ಕೇಳ್ತಿದ್ದಾಗೆ ಅಲ್ಲಿಗೆ ಅರ್ಜುನ್ ಅಕ್ಕ ಬಂದಿದ್ದೆ. ರೀತು ಅವನೇನೋ ಕುಡ್ದು ಮತ್ತಲ್ಲಿ ಮಾತಾಡ್ತಿದ್ದಾನೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಆ ರೀತಿ ಏನಿಲ್ಲ ಬಾಮ್ಮ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ನಂತರ ನಮ್ಮ ರೀತುನ ನಿಮ್ಮ ಮಗಂಗೆ ತಂದ್ಕೊಳ್ಳೋದು ಯಾವಾಗ ಅಂತ ಹೇಳಿ GP Patil ತಮ್ಮ ಕೇಳಿದಾಗ ಖಂಡಿತ ಅರ್ಜುನ್ ಜೊತೆ ನನ್ನ ಮಗಳು ಮದುವೆ ಆಗ್ತಿದ್ದಾಗೆ ರೀತು ಮದುವೆ ಕೂಡ ವಿಕ್ಕಿ ಜೊತೆ ನಡೆಯುತ್ತೆ ಅಂತ ಹೇಳ್ತಾರೆ. ಬಟ್ ವಿಕ್ಕಿ ಅಮ್ಮಂಗಂತೂ ರೀತುನ ಮದುವೆ ಮಾಡ್ಕೊಳ್ಳೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಂತರ ಇತ್ತ ಕಡೆ ಖಂಡಿತವಾಗ್ಲೂ ಚಿಕ್ಕಪ್ಪ ನಿಮಗೆ ನನ್ನ ಪ್ರೀತಿ ವಿಷಯ ಗೊತ್ತಿದೆ, ತುಂಬ thanks, ನೀವಾದರೂ ಸಪೋರ್ಟ್ ಮಾಡ್ತಿದ್ರಲ್ವ, ಅಪ್ಪ ನಂಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ ಕೂಡ ರೀತು ಹೇಳ್ತಾಳೆ. ಇಷ್ಟೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಆ ಕಡೆ ಬೃಂದ ತನ್ನ ತಂದೆಯನ್ನು ಭೇಟಿ ಮಾಡೋದಕ್ಕೆ ಹೋಗಿದ್ದಾಳೆ. ಮಗಳು ಅಂದರೆ ಸಿಡಿದು ಬೀಳೋ ತಂದೆ ಮಗಳನ್ನ ನೋಡ್ತಿದ್ದಾಗ ಮುಖ ತಿರ್ಗಿಸ್ಕೊಂಡು ಹೋಗ್ತಿದ್ರೆ, ಅಪ್ಪ ದಯವಿಟ್ಟು ಇರಿ ಅಪ್ಪ, ನಾನು ನಿಮಗೆ ಒಳ್ಳೇದು ಮಾಡೋಕೆ ಅಂತಾನೆ ಬಂದಿದ್ದೀನಿ, ಎಷ್ಟು ದಿನ ಅಂತ ಹೀಗೆ ಇರ್ತೀರಾ ಅಂತ ಕೇಳ್ತಿದ್ದಾಳೆ. ಜೊತೆಗೆ ನೀನು ಬೇಡ, ನಿನ್ನ ಸಹವಾಸನೂ ಬೇಡ, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದ ಅಂದಾಗ ಅಪ್ಪ ಅವಳು ಭಾರ್ಗವಿ ಸುಮ್ಮನೆ ಅದು ಇದು ಅಂತ ಅನ್ಕೋತಾಳೆ, ಕೇಸ್ ತಗೋತೀನಿ ಅಂತಾಳೆ, ಏನು ಸಂಪಾದನೆ ಮಾಡ್ತಾಳೆ, ಬರೀ ನಿಮಗೆ ಕಷ್ಟ ಬಿಟ್ಟರೆ ನೀನೂ ಇಲ್ಲ ಅಪ್ಪ, ನೀವು ಅವಳನ್ನು ನಂಬ್ಕೊಂಡು ಇಷ್ಟೆಲ್ಲ ಮಾತಾಡ್ತಿದ್ರ, ದಯವಿಟ್ಟು ನೀವು ಅವಳನ್ನು ನಂಬ್ಕೋಬೇಡಿ, ನಿಮಗೆ ಎಷ್ಟು ದುಡ್ಡು ಬೇಕು ಅಷ್ಟು ದುಡ್ಡು ಸಿಗತ್ತಪ್ಪ, ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿ ಅಪ್ಪನ ಬುಟ್ಟಿಗೆ ಹಾಕೊಳ್ಳೋಕೆ ನೋಡ್ತಿದ್ದಾಳೆ. ಆದರೆ ನ್ಯಾಯ ಧರ್ಮ ಅಂತ ಹೇಳ್ತಕ್ಕಂಥ ತಂದೆ ಇಲ್ಲಿ ಭಾರ್ಗವಿಗೆ ನ್ಯಾಯ ಧರ್ಮ ಅಂತ ಪಾಠ ಕಲಿಸಿರ್ತಕ್ಕಂಥ ತಂದೆ ಬೃಂದಾ ಮಾತಿಗೆ ಕರಗ್ತಾರ? ಖಂಡಿತ ಇಲ್ಲ. ಆಕೆನೇ ಬೈದು ಅಲ್ಲಿಂದ ಕಳಿಸ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.